ಹೊಳಲ್ಕೆರೆ ಪಟ್ಟಣದ ಕೊಟ್ರೆ ಕಾಲೇಜ್ ವಿದ್ಯಾರ್ಥಿಗಳಿಗೆ ಪೊಲೀಸ್ ಜನಜಾಗೃತಿ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಹೊಳಲ್ಕೆರೆ ವೃತ್ತ ನಿರೀಕ್ಷಕರು ಶ್ರೀಶೈಲ್ ಚೌಗ್ಲು ಮಾತನಾಡಿ, ಮದ್ಯ ಮತ್ತು ಮಾದಕ ವಸ್ತುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಹಾಗೂ ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಸಚಿನ್ ಪಾಟೀಲ್ ಮಾತನಾಡಿ, ಕಾಲೇಜು ವಿದ್ಯಾರ್ಥಿಗಳಿಗೆ ಮಾದಕ ಮತ್ತು ಮದ್ಯ ವ್ಯಸನಿಗಳಾಗಬೇಡಿ ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ವರದಿ ನಾಗರಾಜ್ ಕೆ.
ಏ ಅಣ್ಣ, ನಮ್ಮ ಮೇಲೆ ಹೊಡ್ಕೊಂಡು ಹೋಗ್ತಾನ ಅಂತೇಳಿ ಅವ್ನು ಮುಂದೆ ಹೋಗೋದು ಫಾಸ್ಟ್. ಸಾಕಷ್ಟು ಕೇಸ್ಗಳನ್ನ ನೋಡಿದ್ವಿ. ನಿಮಗೆ ಇಲ್ಲ, ನಿಮಗೆ ಇದಿದ್ರೆ ತೋರಿಸ್ತಿದ್ವಿ ನಿಮ್ಗೆ ಲೈವ್ ಆಕ್ಸಿಡೆಂಟ್ಗಳು ಯಾವ್ಯಾವ ರೀತಿ ಆಗ್ತಾವೆ. ಸಾಕಷ್ಟು ಜನ ಪ್ರಾಣಗಳನ್ನು ಕಳ್ಕೊಂತಾರೆ. ಅದಕ್ಕೆ ನೀವು ಕಾಲೇಜಿಗೆ ಯಾಕೆ ಹೇಳ್ತಾ ಇದ್ದೀವಿ, ಯಾರ ಗುಟ್ಕಾ ಗಿಟ್ಕಾ ತಿನ್ನೋರಿಲ್ಲ, ಯಾರು ಕುಡಿದು ಕುಡಿದು ಮಾಡಂಗಿಲ್ಲಲ್ಲ, ಏನು ಕುಡಿಯಂಗಿಲ್ಲ, ನೀರು ಕುಡಿತೀರಲ್ಲ. ಅದಕ್ಕೆ ಹೇಳ್ತಾನ, ಮದ್ಯಪಾನವ ಮಾಡಿ ಇದ್ದಿದ್ದೆಲ್ಲವ ನೀಡಿ ಬಿದ್ದು ಬರುವವನ ಸದ್ದಳಗಿ ಸಂತಾನ ಎದ್ದು ಹೋಗುವುದು ಸದಳ. ದಯಮಾಡಿ ಆ ರೀತಿ ಮಾಡಕ್ಕೆ ಹೋಗಬೇಡಿ. ನಿಮ್ಗೆ ಒಳ್ಳೆಯ ಒಂದು ಅವಕಾಶ ಸಿಕ್ಕಿರ್ತದೆ, ಚಟಗಳಿಗೆ ಬಲಿಯಾಗಬೇಡ. ಈಗ ಸಾಕಷ್ಟು ಕೇಸ್ ಬರಾಕತ್ತಾವ ನಮಗೆ, NDPS case ಬರಾಕತ್ತಾವ. ಅದು ಎಲ್ಲಿಂದ ತರ್ತಾರೋ, ಪಾಸಿಟಿವ್ ಬಂದದ್ದು ಕೆಲವೊಂದೆಲ್ಲ ಕೇಸ್ ಮಾಡಿದ್ವಿ ನಾವು. ನಶೆ ಇರೋದು ಈ ಮೊಬೈಲ್ ಬಂದ ಮೇಲೆ ಎಲ್ಲ ಕೆಟ್ಬಿಟ್ಟೈತಿ, ಹೌದಿಲ್ಲ? ಹಾಂ, ಸರಿಯಾಗಿ ಎಲ್ಲರೂ ಓದಬೇಕು. ಏನಿಲ್ಲ ಬಿಡ್ರಿ ಸರ್, ಒಂದು ನೀವು ನಿಮ್ಮ ಜೊತೆಗಿದ್ದವ್ರು ಎಲ್ಲರೂ ಪಾಸಾಗಿ ಹೋಗ್ತಿರ್ತಾರೋ, ಹಾಂ, ನೀವು ಅದೇ ಕ್ಲಾಸ್ನಾಗ ಡಾನ್ ಆಗಿರ್ತಾನೆ ಎಲ್ಲರಿಗಿಂತ ಸೀನಿಯರ್, ಹಂಗಾಗಕ್ಕೆ ಹೋಗ್ಬೇಡ್ರಿ. ಅದಕ್ಕೊಬ್ಬ ನಮ್ಮ ತಿಪ್ಪಿದ್ದ, ತಿಪ್ಪ ಸೆಕೆಂಡ್ ಇಯರ್ ಇದ್ದ. ರಿಸಲ್ಟ್ ಬಂತು. ರಿಸಲ್ಟ್ ಬಂದ ಕೂಡಲೇ ಎಷ್ಟು ಹೋಗ್ಯಾವೋ ತಿಪ್ಪ್ಯಾ ಅಂತ ಅವ್ರ ಅಪ್ಪ ಕೇಳಿದ. ಏನಿಲ್ಲಪ್ಪ, ಒಂದು ನಾಲ್ಕು ಡಮ್ ಅಂದವು ಅಂದ್ರು. ಏ ನಾಚಿಕೆ ಬರ್ತೈತಿ ಇಲ್ಲಿ ತಿಪ್ಪ್ಯ, ಹಾಂ, ಇರುವ ಆರು ಸಬ್ಜೆಕ್ಟ್ದಾಗ ನಾಲ್ಕು ಫೇಲ್ ಆಗಿ ಭಯ ನೋಡ. ಈ ಕಾಲೇಜಿನ ಗುರು ವೃಂದವೇ, ಅದೇ ರೀತಿ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇಂದಿನ ಯುವಕರು ನಾಳಿನ ಮುದುಕರು. ಇಂದಿನ ಯುವಕರು ಜೋರಾಗಿ ಹೇಳ್ಬೇಕು. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗೆಲ್ಲ ಸರ್ವಜ್ಞ ಅಂತ ಹೇಳ್ತಾರೆ. ಆ ರೀತಿ ನಾವು ಯಾಕೆ ನಿಮ್ಮ ಕಾಲೇಜುಗಳನ್ನ ಆರಿಸ್ಕೊಂಡಿದ್ದೀವಿ ಅಂದ್ರೆ, ಇಂದಿನ ಯುವಕರ ನಾಳೆ ನೀವು ಈ ದೇಶದ ಉನ್ನತ ಪ್ರಜೆ ಆಗ್ತೀರಿ. ನಾವು ಶಾಲೆ ಕಾಲೇಜುಗಳಿಗೆ ಹೋಗಿ ಹೇಳಿದ್ರೆ ನೀವು ಎಲ್ಲರಿಗಿಂತ ಜಾಣರು ಅಂತೇಳಿ ನಾವು ಕಾಲೇಜುಗಳನ್ನ ಆರಿಸ್ಕೊಂಡಿದ್ದೀವಿ. ಟ್ರಾಫಿಕ್ ರೂಲ್ಸ್ಗಳನ್ನು ಫಾಲೋ ಮಾಡಬೇಕು ಅಂತ ಹೇಳ್ತೀವಿ. ಈಗ ಎಷ್ಟೋ ಜನರ ಕೈಯಾಗ ಕೊಟ್ಟಿದ್ದೀವಿ, ಹೋಗಾಗ ಅದನ್ನು ಕೈಯರೆ ಒರೆಸಿ ಹೋಗಿದ್ದೀರಾ ಇಲ್ಲ ಮಂಡಕ್ಕಿ ಹಾಕೊಂಡು ತಿನ್ನಕ್ಕೆ ಚಲೋ ಆಯ್ತಂತ ಹೇಳಿ ನಾವೆಲ್ಲ ಕೇಳ್ತೀವಿ. ಏನೇನು ಕೊಟ್ಟಿವಿ ಅದನ್ನು ಕ್ವಶನ್ ಕೇಳ್ತೀನಿ ಎವ್ರಿ ಸ್ಟೈಲಿಶ್. ನಿಮ್ಗೆ ಏನು ನಿಮಗೆ ಕಂಪ್ಲೇಂಟ್ ಕೊಟ್ಟಿವಲ್ಲ, ಅದಕ್ಕೆ 2 ಮಾರ್ಕ್ಸ್ ಗ್ರೇಸ್ ಕೊಡ್ರಿ ಸರ್ ಅವ್ರಿಗೆ. ಅದಕ್ಕಾಗಿ ನಾವು ಯಾಕೆ ಟ್ರಾಫಿಕ್ ರೂಲ್ಸ್ಗಳನ್ನು ಹೇಳ್ತೀವಿ? ನಿಮ್ಮ ಮನೆಯಲ್ಲಿ ಸ್ಕೂಟಿ ಇರಬಹುದು, ಸ್ಕೂಟಿ ತೊಗೊಂಡು ಹೋಗ್ತೀರ. ಮನ್ಯಾಗ ಯಾರ್ದಾರೆ ತಂದೆದಿರ್ಬೋದು, ಅಣ್ಣಂದಿರ್ಬೋದು, ತಮ್ಮಂದಿರ್ಬೋದು, ಈ ಸ್ಕೂಟಿ ಹೊಡಿತೀವಿ. ಸ್ಕೂಟಿ ನೀವು ಚಲಾಯಿಸ್ಬೇಕಾದ್ರೆ ಮೊದಲು ಲರ್ನರ್ಸ್ ಅಂತೇಳಿ ಲೈಸೆನ್ಸ್ ಇರ್ತದೆ. ನಂತರ ನೀವು ಸ್ಕೂಟಿ ಲೈಸೆನ್ಸ್ ತೊಗೊಂಡ್ರೆ ನೀವು ರೋಡ್ ಮೇಲೆ ಬರ್ಬೇಕು. ಹಾಂ, ನೀವು ಕಾಲೇಜಿಗೆ ಬರ್ಬೇಕಾದ್ರೆ ಏನು ಮಾಡ್ಬೇಕು?